DHARMASTHALAದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತಷ್ಟು ಚುರುಕುಗೊಂಡ ಹೂತಿಟ್ಟ ಆರೋಪ ಕೇಸ್. ಬುರುಡೆ ಗ್ಯಾಂಗ್ಗೆ ಶುರುವಾಯಿತು ವಿಡಿಯೋ ಆಪತ್ತು. DHARMASTHALAದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತಷ್ಟು ಚುರುಕುಗೊಂಡಂತ ಹೂತಿಟ್ಟ ಆರೋಪ ಕೇಸ್. ಚಿನ್ನಯ್ಯ ಗ್ಯಾಂಗ್ಗೆ ಶುರುವಾಯಿತು ವಿಡಿಯೋ ಆಪತ್ತು. ವಿಡಿಯೋ ಮಾಡಿದ್ದ ಯೂಟ್ಯೂಬರ್ಗಳಿಗೆ ಕೂಡ ಸಂಕಷ್ಟ ಇದೀಗ ಎದುರಾಗಿದೆ. DHARMASTHALAದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ಗಳಿಗೆ ಕೂಡ ಸಂಕಷ್ಟ ಎದುರಾಗಿದೆ. ಕಾನೂನು ಕುಣಿಕೆಯಲ್ಲಿ ಐವರು ಯೂಟ್ಯೂಬರ್ಗಳಿದ್ದಾರೆ. ಇದೀಗ ಸಮೀರ್ ಸೇರಿ ಐವರಿಗೆ ಎಸ್ಐಟಿ ಅಧಿಕಾರಿಗಳು ಬುಲಾವನ್ನ ನೀಡಿದ್ದಾರೆ. DHARMASTHALAದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಚುರುಕುಗೊಂಡಂತಹ ಆರೋಪ ಕೇಸ್. ಈ ಒಂದು ಚಿನ್ನಯ್ಯ ಗ್ಯಾಂಗ್ಗೆ ಶುರುವಾಯಿತು ವಿಡಿಯೋ ಆಪತ್ತು. ವಿಡಿಯೋ ಮಾಡಿದ್ದಂತಹ ಯೂಟ್ಯೂಬರ್ಗಳಿಗೆ ಸಂಕಷ್ಟ ಇದೀಗ ಎದುರಾಗಿದೆ. ಐವರು ಯೂಟ್ಯೂಬರ್ಗಳು ಕಾನೂನು ಕುಣಿಕೆಯಲ್ಲಿದ್ದಾರೆ ಅಂತ ಹೇಳಿದ್ರೆ ಸಮೀರನ ಈ ಮೊದಲು ಕೂಡ ಎಸ್ಐಟಿ ಅಧಿಕಾರಿಗಳು ಕರೆದಿದ್ರು. ಹಾಗೆ ಈ ಬಾರಿ ಮತ್ತೆ ಸಮೀರ್ ಸೇರಿ ಐವರಿಗೆ ಎಸ್ಐಟಿ ಅಧಿಕಾರಿಗಳು ಬುಲಾವನ್ನ ನೀಡಿದ್ದಾರೆ. ಅವರ ಒಂದು ತನಿಖೆಯನ್ನ ಮಾಡ್ತಾರೆ ಯೂಟ್ಯೂಬರ್ಗಳನ್ನ. ಐದು ಯೂಟ್ಯೂಬರ್ಗಳು ಇದರ ಜೊತೆಗೆ ಸಮೀರ್ನನ್ನ ಕೂಡ ಒಟ್ಟಿಗೆ ಕರೆದ್ಬಿಟ್ಟು ಎಸ್ಐಟಿ ಒಂದು ತನಿಖೆಯನ್ನ ಮಾಡತ್ತೆ. ವಿಡಿಯೋ ಮಾಡಿದ್ದಂತ ಯೂಟ್ಯೂಬರ್ಗಳಿಗೆ ಸಂಕಷ್ಟ ಇದೀಗ ಎದುರಾಗಿದೆ. DHARMASTHALAದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಐವರು ಯೂಟ್ಯೂಬರ್ಗಳಿಗೆ ಇದೀಗ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು.